ಹಾಯ್, ಹಲೋ, ನಮಸ್ಕಾರ. ಅಶ್ವ ಹೆಲ್ತ್ಗೆ ಸ್ವಾಗತ. ನಾನು ಪ್ರಭುದೇವ್. ಇತ್ತೀಚಿನ ದಿನಗಳಲ್ಲಿ ಜನರ ಲೈಫ್ ತುಂಬಾನೇ ಬದಲಾಗಿದೆ. ಇನ್ನು ಬೆಂಗಳೂರು ಜನರ ಜೀವನ ನೋಡಿದ್ರೆ ಕೆಲಸ, ಟೆನ್ಷನ್, ಇದೇ ತರಹ ಒತ್ತಡ ಜೀವನ ಶೈಲಿಗಳಿಂದ ತಮ್ಮ ಆರೋಗ್ಯದ ಕಡೆ ಗಮನ ಹರಿಸೋದೇ ಇಲ್ಲ. ಹಾಗಾಗಿ ವಯಸ್ಸಾದಂತೆ ಕಾಣೋದು, ಚಿಕ್ಕ ಮಕ್ಕಳಲ್ಲಿ ಬಿಳಿ ಕೂದಲು, ಥೈರಾಯ್ಡ್ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಈ ಸಮಸ್ಯೆಗಳಿಗೆ ಮನೆಯಲ್ಲಿ ಪರಿಹಾರಗಳನ್ನ ಕಂಡುಕೊಳ್ಳೋದು ಹೇಗೆ ಅಂತ ನಾವಿವತ್ತು ನಿಮ್ಗೆ ಹೇಳ್ತೀವಿ. ಮಿಸ್ ಮಾಡದೆ ಈ ವಿಡಿಯೋನ ಪೂರ್ತಿ ನೋಡಿ. ಬೆಳಗಿನ ಅಭ್ಯಾಸಗಳು ನಮ್ಮ ಆರೋಗ್ಯಕ್ಕೆ ಉತ್ತಮ ಶಕ್ತಿಯನ್ನ ಕೊಡುತ್ತೆ. ಕೆಲವು ಅಭ್ಯಾಸಗಳನ್ನ ಬೆಳಿಗ್ಗೆ ರೂಢಿಸಿಕೊಂಡ್ರೆ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಹೌದು, ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನ ಕಾಪಾಡಿಕೊಳ್ಳುವಲ್ಲಿ ಬೆಳಗಿನ ದಿನಚರಿ ಪ್ರಮುಖ ಪಾತ್ರ ವಹಿಸುತ್ತೆ. ನೀವು ನಿಜಕ್ಕೂ ಆರೋಗ್ಯವಾಗಿರಬೇಕು ಅಂತ ಬಯಸ್ತೀರಾ? ಈ ಕೆಳಗಿನ ಜೀವನ ಶೈಲಿಯನ್ನ ಬದಲಾಯಿಸೋದು ಉತ್ತಮ. ಬೆಳಗಿನ ಅಭ್ಯಾಸಗಳು ನಮ್ಮ ಆರೋಗ್ಯಕ್ಕೆ ಉತ್ತಮ ಶಕ್ತಿಯನ್ನ ಕೊಡುತ್ತೆ. ಕೆಲವು ಅಭ್ಯಾಸಗಳನ್ನ ಬೆಳಿಗ್ಗೆ ರೂಢಿಸಿಕೊಂಡ್ರೆ ಇದು ನಿಮ್ಮ ಆರೋಗ್ಯಕ್ಕೆ ಹೆಚ್ಚು ಪ್ರಯೋಜನವನ್ನ ಕೊಡುತ್ತೆ. ಕೆಟ್ಟ ಅಭ್ಯಾಸ ರೂಢಿಸಿಕೊಂಡ್ರೆ ಅದು ಆರೋಗ್ಯವನ್ನೇ ಹಾಳು ಮಾಡಿಬಿಡುತ್ತೆ. ನೀವು ಪ್ರತಿದಿನ ಒತ್ತಡದ ಭಾವನೆಯಿಂದ ಎಚ್ಚರಗೊಳ್ತೀರಾ? ಹಾಗಾದ್ರೆ ನಿಮ್ಮ ಬೆಳಗಿನ ಅಭ್ಯಾಸಗಳನ್ನ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಅವು ಯಾವುದು ಅಂತ ನಾವು ಹೇಳ್ತೀವಿ ಕೇಳಿ. ಬೆಳಗಿನ ಜಾವ ಧ್ಯಾನ ಮಾಡೋದು, ಬೆಳಗಿನ ಉಪಹಾರವನ್ನ ಎಂದಿಗೂ ಬಿಡಬೇಡಿ. ಮುಂಜಾನೆ ಬೇಗ ಏಳೋದು ಅಗತ್ಯ. ಪ್ರತಿನಿತ್ಯ ಯೋಗ ಮಾಡಿ ಮತ್ತು ನಿಮ್ಮ ಪ್ಲಾನ್ ಲಿಸ್ಟ್ ಅನ್ನ ರೆಡಿ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಧ್ಯಾನ ಮಾಡೋದು ಬಹಳ ಒಳ್ಳೆ ಅಭ್ಯಾಸ. ಇದು ನಿಮ್ಮ ಮನಸ್ಸಿಗೆ ಒಂದು ರೀತಿ ನೆಮ್ಮದಿ ಕೊಡುತ್ತೆ. ಧ್ಯಾನವು ನಿಮ್ಮ ದೇಹ ಮನಸ್ಸನ್ನ ನಿಯಂತ್ರಿಸಬಹುದು. ಅದರ ಜೊತೆಗೆ ನಿಮ್ಮ ಗಮನವನ್ನ ಸುಧಾರಿಸಬಹುದು. ಇದು ನಿಮ್ಮನ್ನ ರಿಫ್ರೆಶ್ ಮಾಡುತ್ತೆ ಮತ್ತು ವಿಶ್ರಾಂತಿ ಪಡೆಯೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇದು ನಿಮ್ಮ ಆಲೋಚನೆಗಳನ್ನ ಸಂಘಟಿಸಲು ಮತ್ತು ನಿಮ್ಮ ದಿನವನ್ನ ಉತ್ತಮವಾಗಿ ಯೋಜಿಸಲು ಸಹಾಯ ಮಾಡುತ್ತೆ. ಒಟ್ಟಾರೆಯಾಗಿ ಧ್ಯಾನವು ನಿಮ್ಮ ದಿನವನ್ನ ಉತ್ತಮಗೊಳಿಸುವ ಮಾರ್ಗವಾಗಿದೆ. ಪ್ರತಿದಿನ ಬೆಳಿಗ್ಗೆ ಸರಿಯಾದ ಸಮಯಕ್ಕೆ ಉಪಹಾರವನ್ನ ಸೇವಿಸೋದು ಬಹಳ ಮುಖ್ಯ. ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಳ್ಳೆಯ ಸಮತೋಲಿತ ಹೆಚ್ಚಿನ ಪ್ರೋಟೀನ್ ಆಹಾರವನ್ನ ಕನ್ಸ್ಯೂಮ್ ಮಾಡಿ. ಜೊತೆಗೆ ಇದು ನಿಮಗೆ ದಿನವಿಡೀ ಶಕ್ತಿ ಮತ್ತು ಪೋಷಣೆಯನ್ನ ನೀಡುತ್ತೆ. ಆದ್ದರಿಂದ ನೀವು ಬೆಳಿಗ್ಗೆ ಟಿಫನ್ ಮಾಡೋದನ್ನ ಯಾವತ್ತೂ ಕೂಡ ಬಿಡಬೇಡಿ. ಇನ್ನು ಪ್ರತಿದಿನ ಬೇಗ ಏಳೋದ್ರಿಂದ ನಿಮ್ಮ ಆತಂಕ ಕಡಿಮೆ ಆಗುತ್ತೆ. ಮುಂಜಾನೆ ಬೇಗ ಎದ್ದೊಳೋದ್ರಿಂದ ವ್ಯವಹಾರಗಳು ಮತ್ತು ಸಂಸ್ಥೆಗಳಲ್ಲಿನ ಸಮಸ್ಯೆಗಳ ಒತ್ತಡ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ಬೇಗ ಏಳೋದ್ರಿಂದ ನಿಮಗೋಸ್ಕರ ನಿಮಗೆ ಅಂತ ಒಂದು ಸ್ವಲ್ಪ ಟೈಮ್ ಕೂಡ ಸಿಗುತ್ತೆ. ಮುಂಜಾನೆಯ ಸಮಯವು ಸಾಮಾನ್ಯವಾಗಿ ಒಂದು ರೀತಿ ಫ್ರೆಶ್ ಆಗಿರುತ್ತೆ. ಯೋಗವು ಬೆಳಗಿನ ಉತ್ತಮ ವ್ಯಾಯಾಮ ಆಗಿದೆ. ಇದು ನಿಮ್ಮ ಬೆಳಗಿನ ದಿನಚರಿಯಲ್ಲಿ ದೊಡ್ಡ ವ್ಯತ್ಯಾಸವನ್ನ ಉಂಟು ಮಾಡುತ್ತೆ. ಯೋಗ ಮಾಡೋದ್ರಿಂದ ನಿಮ್ಮ ಸಮತೋಲನ, ಸ್ನಾಯು ಗಟ್ಟಿಯಾಗೋದರ ಜೊತೆಗೆ ಆರೋಗ್ಯವನ್ನು ಕೂಡ ಸುಧಾರಿಸುತ್ತೆ. ಅದು ಅಲ್ಲದೆ ಯೋಗವು ಮಾನಸಿಕ, ದೈಹಿಕ ಮತ್ತು ಆಧ್ಯಾತ್ಮಿಕವಾಗಿಯೂ ಕೂಡ ಪರಿಣಾಮಕಾರಿಯಾಗಿದೆ. ಇದು ನಿಮ್ಮ ಮನಸ್ಸು ಮತ್ತು ದೇಹ ಎರಡನ್ನೂ ಕೂಡ ಸುಧಾರಿಸುತ್ತೆ. ಜಿಮ್ಗೆ ಹೋಗೋದು ಅಥವಾ ಆಫೀಸ್ಗೆ ಹೋಗೋದು, ಹೀಗೆ ನೀವು ಪ್ರತಿದಿನ ಏನ್ ಮಾಡಬೇಕು ಅಂದ್ಕೊಂಡಿರ್ತೀರ ಅಲ್ವಾ, ಅದಕ್ಕೆ ಒಂದು ಪಟ್ಟಿ ಮಾಡ್ಕೊಳ್ಳಿ. ಇದು ನಿಮ್ಮ ಪ್ಲಾನ್ ಅನ್ನ ಸಮಯಕ್ಕೆ ತಕ್ಕಂತೆ ಯೋಜಿಸಲು ಸಹಾಯ ಮಾಡುತ್ತೆ. ಎಲ್ಲವನ್ನೂ ಮುಂಚಿತವಾಗಿ ಯೋಜಿಸುವುದರಿಂದ ನಿಮ್ಮ ದಿನವನ್ನ ಹೆಚ್ಚು ಮಾಡೋದಕ್ಕೆ ಸಹಾಯಕವಾಗಿದೆ.
ಇನ್ನಷ್ಟು ಈ ತರದ ಹೆಲ್ತ್ ಟಿಪ್ಸ್ಗಳಿಗಾಗಿ ನೋಡ್ತಾ ಇರಿ Ashwa Health YouTube channel.